ನಾವ್ ಬಂದೇವಿ ಇಂಚಲ ಗ್ರಾಮಕ್ಕ. ನೀವ್ ಇಲ್ಲೇನ್ ನೋಡಾತಿರ್ಲ, ಇದು ಅಂಬಾ ಪರಮೇಶ್ವರಿ ದೇವಸ್ಥಾನ. ಸೊ ಈ ದೇವಸ್ಥಾನವನ್ನ ಈಗ ರೀಸೆಂಟ್ ಆಗಿ ಕಟ್ಟಿದಾರ. ಈ ದೇವಸ್ಥಾನವನ್ನ ವೈಟ್ ಮಾರ್ಬಲ್ ಕಲ್ಲಿಂದ ಕಟ್ಟಿದಾರ. ಈ ವೈಟ್ ಮಾರ್ಬಲ್ ಕಲ್ಲನ್ನ ಜೈಪುರಿಂದ ತಂದು ಕಟ್ಟಿದಾರ. ದೇವಸ್ಥಾನ ಇಷ್ಟು ನೋಡಾಕ್ ಚಂದ ಐತ್ಲಾ, ನೋಡಾಕ್ ಎರಡ್ ಕಣ್ಣು ಸಾಲ್ದ, ಅಷ್ಟು ಚಂದ ಐತಿ. ಇಂಚಲ ಬೆಳಗಾವಿಯಿಂದ 40 ಕಿಲೋಮೀಟರ್ಸ್ ಆಗ್ತೈತಿ, ಹಂಗ ಬೈಲೊಂಗಲ್ದಿಂದ 7 ಕಿಲೋಮೀಟರ್ ಆಗ್ತೈತಿ. ಯಾವಾಗಾದ್ರೂ ನೀವು ಬೈಲಹೊಂಗಲ್ ಸೈಡ್ ಬಂದ್ರ ಈ ಗ್ರಾಮಕ್ಕೆ ಹೋಗೋದ್ ಮಿಸ್ ಮಾಡ್ಬೇಡ್ರಿ. ಎದಕ್ಕಂದ್ರ ಇಲ್ಲಿರೋ ಗುಡಿನೂ ಅಷ್ಟ ಚಂದ ಐತಿ, ಹಂಗ ಊರನು ಅಷ್ಟನ ಚಂದ ಐತಿ. ಇಂಚಲ ಇನ್ನೊಂದಕ್ ಬಾಳ್ ಫೇಮಸ್, ಅದೇನಂದ್ರ ಇಂಚಲ್ ಮಠ. ಈ ಮಠದ ವಿಶೇಷತೆ ಏನಂದ್ರ ಈ ಮಠ ಬಹಳಷ್ಟು ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪಿಸೈತಿ. 2025ಕ್ಕ ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸಿ 50 ವರ್ಷ ಆಗ್ತೈತಿ. ಸೊ ಅದ್ರ ಸಲುವಾಗಿ ಅವರು ಸುವರ್ಣ ಮಹೋತ್ಸವನ ಕೂಡ ಮಾಡ್ತಿದ್ದಾರೆ. ನೀವಿಲ್ಲಿ ಪ್ರೈಮರಿ ಸ್ಕೂಲಿಂದ ಮೆಡಿಕಲ್ ಕಾಲೇಜ್ ವರ್ಗನು ನೋಡಬಹುದು. ನಿಮಗ್ ಗೊತ್ತು, ಇಂಚಲನ್ನ ಶಿಕ್ಷಕರ ತವರೂರು ಅಂತಾನೂ ಕರೀತಾರ. ಯಾಕಂದ್ರ ಈ ಗ್ರಾಮ ಅಷ್ಟು ಶಿಕ್ಷಕರನ್ನ ನಮಗ್ ನೀಡೈತಿ. ಈ ಗ್ರಾಮ ಶಿಕ್ಷಣಕ್ಕ ಬಹಳನ ಮಹತ್ವ ನೀಡ್ತೈತಿ. ಸೊ ಇದಾಗಿತ್ತು ಇವತ್ತಿನ vlog. Thanks for watching. Bye bye.